ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತೇನಪ್ಪ ಅಂದರೆ BESCOM ಕಡೆಯಿಂದ ನಿಮಗೆ ಹೊಸ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಆ ನೋಟಿಫಿಕೇಶನ್ ಏನಿದೆ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಏನಪ್ಪ ನೋಡ್ತಾ ಹೋಗೋಣ. ಏನಪ್ಪ ಅಂದರೆ ಏನಪ್ಪ ಅಂದರೆ ಇವತ್ತು ನೀವೇನೋ ಉದ್ಯೋಗ ಏನಪ್ಪ ಉದ್ಯೋಗ ಹುಡುಕಿದ್ರೆ ಅಂದರೆ ಗೌರ್ಮೆಂಟ್ ಜಾಬ್ ಹುಡುಕ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಡೈಲಿ ನಾನು ನಿಮಗೆ ಯಾವುದಾದ್ರೆ ನ್ಯೂ ಅಪ್ಡೇಟ್ ಬಂದರೆ, ಯಾವುದೇ ನ್ಯೂ ನೋಟಿಫಿಕೇಶನ್ ರಿಲೀಸ್ ಆದರೆ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಓಕೆನಾ? ಇವಾಗ ಈಗ ನೋಟಿಫಿಕೇಶನ್ ಕಡೆ ಗಮನ ಕೊಡೋಣ. ಮೊದಲನೇದಾಗಿ ಏನಪ್ಪ ಅಂದರೆ BESCOM Recruitment ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಿಮಗೆ BESCOM ರಿಕ್ರೂ ರಿಕ್ರೂಟ್ಮೆಂಟ್ ಮಾಡಲು ನಿಮಗೆ ಹೊಸ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಆರ್ಗನೈಸೇಷನ್ ಬಂದ್ಬಿಟ್ಟು ಏನಪ್ಪ ಅಂದರೆ Bengaluru electronic city supply company. ಏನಪ್ಪ ಅಂದರೆ ಬೆಂಗಳೂರಿಗೆ ಎಲೆಕ್ಟ್ರಾನಿಕ್ ಸಿಟಿ ಸಿಟಿ ಸಪ್ಲೈ ಏನಪ್ಪ ಅಂದರೆ ನಿಮಗೆ ರಿಕ್ರೂಟ್ಮೆಂಟ್ ಮಾಡಲು ನಿಮಗೆ ಈಗ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಯಾರು ಅಪ್ಲೈ ಮಾಡೋದು, ಯಾವಾಗ ಅಪ್ಲೈ ಮಾಡೋದು, ಲಾಸ್ಟ್ ಡೇಟ್ ಯಾವಾಗ ಏನಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ, ಓಕೆನಾ? ಮೊದಲನೇದಾಗಿ ಬಂದು ಪೋಸ್ಟ್ ನೇಮ್ ಬಂದ್ಬಿಟ್ಟು ಏನಪ್ಪ ಅಂದರೆ ಅಪ್ರೆಂಟಿಸ್ ಏನಪ್ಪ ಪೋಸ್ಟ್ ನೇಮ್ ಆಗಿರುತ್ತೆ, ಓಕೆನಾ? ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು ಏನಪ್ಪ ಅಂದರೆ ಐದುನೂರ ಇಪ್ಪತ್ತು ನಿಮಗೆ ಏನಪ್ಪ ವೇಕೆನ್ಸಿಗಳಲ್ಲಿ ಖಾಲಿ ಇದೆ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅದಾದ್ಮೇಲೆ ಜಾಬ್ ಲೊಕೇಶನ್ ಬಂದ್ಬಿಟ್ಟು ಏನಪ್ಪ ಅಂದರೆ ಯಾವುದೇ ಥರ ಬೇರೆ ಸ್ಟೇಟ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಏನಪ್ಪ ಅಂದರೆ ನಮ್ಮ ಕರ್ನಾಟಕ ಒಳಗೆ ಬೆಂಗಳೂರಲ್ಲಿ ನಿಮಗೆ ಕೆಲಸ ಮಾಡೋಕ್ಕೆ ಇಲ್ಲಿ ಜಾಬು ಕೊಡ್ತಾ ಹೋಗುತ್ತೆ, ಓಕೆ. ನೀವು ಕೆಲವರೆಲ್ಲ I T ಒಳಗೆ ಕೆಲಸ ಮಾಡ್ತೀರಿ, ನಿಮಗೆ ಏನು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲಿ BESCOM ಮಾಡ್ಬೋದು ನೀವು ಆರಾಮಾಗಿ ನಿಮಗೆ ಕೆಲಸ ಮಾಡೋದು, ಓಕೆನಾ? ಅದಾದಮೇಲೆ ನಿಮಗೆ ಸ್ಟೈಪನ್ ಕೊಡ್ತಾರೆ, ಓಕೆನಾ? ಸ್ಟಾರ್ಟಿಂಗ್ ನಿಮಗೆ ಈಗ ನೀವು ಜಾಬ್ ಸೆಲೆಕ್ಷನ್ ಆಗ್ತಾರಲ್ಲ, ಅವ್ರು ನಿಮಗೆ ಸ್ಟಾರ್ಟಿಂಗು ಒಂದು ವರ್ಷ ಸ್ಟೈಪನ್ ಕೊಡ್ತಾರೆ. ಅದಾದಮೇಲೆ ಏನಪ್ಪ ನಿಮಗೆ ಜಾಬಿಗೆ ಕರ್ಕೊಂತಾರೆ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ನೆಕ್ಸ್ಟ್ ಬಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಕಪ್ಪ ಈ ಜಾಬ್ಗೆ ಅಂದರೆ ಮೊದಲನೇದಾಗಿ ಬಂದ್ಬಿಟ್ಟು ಏನಪ್ಪ ಅಂದರೆ ಯಾವ್ದಾರ ಒಂದು ಡಿಗ್ರಿ ಏನಪ್ಪ ಅಂದರೆ ನೀವು ಡಿಪ್ಲೊಮಾ ಮಾಡಿರ್ಬೇಕು. ಡಿಪ್ಲೊಮಾ ಮಾಡಿದರೆ ಈ ಜಾಬಿಗೆ ಅಪ್ಲೈ ಮಾಡ್ಬೋದು. ಆಮೇಲೆ ಡಿಗ್ರಿ ಒಳಗೆ B A, B S C, B com, B B A, B C A, M B A ಅಂತ ಯಾವುದೇ ಥರ ನೀವು ಡಿಗ್ರಿ ಮಾಡಿದ್ರು ಕೂಡ ಈ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಬಿ ಟೆಕ್ ಮಾಡಿದ್ರೆ ಕೂಡ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ನೀವು ಇಂಜಿನಿಯರ್ ಮಾಡ್ತೀರ, ಕೆಲವೊಬ್ರು ಇಂಜಿನಿಯರ್ ಮಾಡ್ತೀರಾ, ಈಗ I T ಒಳಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಗೊತ್ತಿರುತ್ತೆ, ಓಕೆನಾ? ನೀವೇನಾದರೂ ಅಲ್ಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇಲ್ಲಿ ಬಂದು ಕೂಡ ನೀವು ಆರಾಮಾಗಿ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ನೆಕ್ಸ್ಟ್ ನೋಡೋಣ ಏನಪ್ಪ ಸ್ಯಾಲ್ರಿ ಬಂದ್ಬಿಟ್ಟು ಏನಪ್ಪ ಅಂದರೆ ನಿಮಗೆ ಸ್ಟೈಪನ್ ಕೊಡ್ತಾರೆ ಅಂತ ನಾನು ಆವಾಗಲೇ ಹೇಳಿದೆ, ಓಕೆನಾ? ನಿಮಗೆ ಆಯ್ಕೆಯಾದ ಅಭ್ಯರ್ಥಿಗೆ ಏನಪ್ಪ ನಿಮಗೆ ಸ್ಟೈಪನ್ ನೀಡ್ತಾರೆ, ಓಕೆನಾ? ನಿಮಗೆ ಒಂದು ವರ್ಷಗಳ ಕಾಲ ಏನಪ್ಪ ಅಂದರೆ ನಿಮಗೆ ಸ್ಟೈಪನ್ ಕೊಡ್ತಾರೆ. ಅದಾದ್ಮೇಲೆ ನಿಮಗೆ ಹೇಗಪ್ಪ ಮ ಸ್ಯಾಲ್ರಿನೂ ಕೊಡ್ತಾ ಹೋಗ್ತಾರೆ, ಓಕೆ. ನಿಮಗೆ ಯಾವ ಥರ I T ಒಳಗೆ ನಿಮಗೆ ಓದಿನ ಸ್ಟೈಪನ್ ಕೊಡ್ತಾರಲ್ಲ ಆ ಥರ ನಿಮಗೆ ಇಲ್ಲಿ ಸ್ಟೈಪನ್ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಏನಪ್ಪ ಅಂದರೆ ನಿಮಗೆ ಯಾವುದೇ ಥರ ಇಲ್ಲಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ, ಓಕೆನಾ? ನೀವು ನೀವು ಫ್ರೀಯಾಗಿ ನೀವೇನಪ್ಪ ಅಂದರೆ ಈ ಜಾಬ್ಗೆ ಅಪ್ಲೈ ಮಾಡೋದು, ಓಕೆನಾ? ಫ್ರೀ ಆಗಿರುತ್ತೆ, ಓಕೆನಾ? ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ಯಾವುದೇ ಕ್ಯಾಟಗರಿ ಕೂಡ ನಿಮಗೆ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಮಾಡ್ತಾರಪ್ಪ ಅಂದರೆ ಮೇಲೆ ಬಂದ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಓಕೆ. ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಅದಾದಮೇಲೆ ಇಂಟರ್ವ್ಯೂ ಕೊಡ್ತಾರೆ, ಓಕೆನಾ? ಇಂಟರ್ವ್ಯೂ ಕೊಡ್ತಾರೆ, ಇಲ್ಲಾಂದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ನಿಮಗೆ ಡೈರೆಕ್ಟ್ ಸೆಲೆಕ್ಷನ್ ಕೂಡ ಆದರೂ ಮಾಡ್ತಾರೆ, ಓಕೆನಾ? ಆಲ್ಮೋಸ್ಟ್ ನಿಮಗೆ ಏನಪ್ಪ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಓಕೆ. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಯಾವ ಥರ ಅಪ್ಲೈ ಮಾಡೋಕ್ಕಪ್ಪ ಈ ಜಾಬ್ ನೋಡೋದಾದ್ರೆ ಏನಪ್ಪ ಅಂದರೆ ನನ್ನ ಈಗ ನಾನು ಕೆಲವೊಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಬಂದು ಇಲ್ಲಿ ಇದಲ್ವಾ BESCOM ಇದೆ ಅಲ್ವಾ, ಈ ಈ ವೆಬ್ಸೈಟಲ್ಲಿ ಬಂದು ನಿಮ್ಮದು ರಿಕ್ರೂಟ್ಮೆಂಟ್ ಕೆರಿಯರ್ ರಿಕ್ರೂಟ್ಮೆಂಟ್ ಕ್ಲಿಕ್ ಮಾಡಿ. ಅದಾದಮೇಲೆ ಏನಪ್ಪ ಅಂದರೆ ಅಪ್ಲಿಕೇಶನ್ಸ್ಗೆ ನೋಟಿಫಿಕೇಶನ್ ಓಪನ್ ಮಾಡಿ. ಆದಮೇಲೆ ಆಮೇಲೆ ಅಪ್ಲಿಕೇಶನ್ ಸಂಪೂರ್ಣ ಏನಪ್ಪ ಅಂದರೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ, ಆಮೇಲೆ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಆ ಪಿ ಡಿ ಎಫ್ನ ಏನಪ್ಪ ರೆಫರೆನ್ಸ್ನ ಇಟ್ಕೋಬೇಕಾಗುತ್ತೆ, ಇಟ್ಕೋಬೇಕು, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ನೆಕ್ಸ್ಟ್ ಏನು ಮಾಡೋದಪ್ಪ ಅಂದರೆ ಯಾವ್ದು ಇಂಪಾರ್ಟೆಂಟ್ ಡೇಟ್ಸ್ ಬಂದ್ಬಿಟ್ಟು ಯಾವಾಗಪ್ಪ ನೋಡೋದಾದರೆ ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗತ್ತಪ್ಪ ಯಾವಾಗ ಆಗುತ್ತಪ್ಪ ಅಂದರೆ ಏನಪ್ಪ ಹನ್ನೆರಡನೇ ತಾರೀಕು ಫೆಬ್ರವರಿ ಹನ್ನೆರಡನೇ ತಾರೀಕು ಸ್ಟಾರ್ಟ್ ಆಗಿ ಮಾರ್ಚ್ ಎರಡನೇ ತಾರೀಕು ಏನಪ್ಪ ಅಪ್ಲಿಕೇಶನ್ ನಿಮಗೆ ಓಪನ್ ಆಗಿರುತ್ತೆ. ಅಲ್ಲಿವರೆಗೆ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಏನಪ್ಪ ನಿಮ್ಮ ಡಾಕ್ಯುಮೆಂಟ್ ಏನು ಬೇಕಾಗುತ್ತಪ್ಪ ಈ ಜಾಬ್ ಅಪ್ಲೈ ಮಾಡೋಕ್ಕಪ್ಪ ಅಂದರೆ ನಿಮಗೆ ಮಸ್ಟ್ ಆ್ಯಂಡ್ should Aadhaar card ಇರಬೇಕು, ಆಮೇಲೆ ಎಜುಕೇಷನ್ ಸರ್ಟಿಫಿಕೇಟ್ ಇರಬೇಕು, ಆಮೇಲೆ passport size photo, signature, bank passbook and mobile number, email I D compulsory. ಏನಪ್ಪ ಅಂದರೆ ಇವೆಲ್ಲ ಇದ್ರೆ ಮಾತ್ರ ನಿಮಗೆ ಜಾಬ್ಗೆ ಅಪ್ಲೈ ಮಾಡೋಕ್ಕಾಗುತ್ತೆ, ಓಕೆ. ಆಲ್ಮೋಸ್ಟ್ ಎಲ್ಲ ಹತ್ರ ಏನಪ್ಪ ನಿಮ್ಮ ಹತ್ರ ಮೊಬೈಲ್ ನಂಬರ್, ಇಮೇಲ್ ಇದ್ದೇ ಇರುತ್ತೆ. ಮೊಬೈಲ್ ನಂಬರ್, ಇಮೇಲ್ ನಿಮ್ಮದು ಫೋನ್ ಕೂಡ ಇರೋದಿಲ್ಲ. ಏನಪ್ಪ ಅಂದರೆ ಎಜುಕೇಷನ್ ಸರ್ಟಿಫಿಕೇಟ್ ಅಂದರೆ ನಿಮ್ಮ ಡಿಗ್ರಿ ಸರ್ಟಿಫಿಕೇಟು ಇಲ್ಲ ಯಾವ್ದಾದ್ರು ಒಂದು ನೀವು ಎದ್ರ ಮೇಲೆ ಅಪ್ಲೈ ಮಾಡಿದ್ರೆ ಅದ್ರ ಮೇಲೆ ನಿಮ್ಮದು ಎಜುಕೇಷನ್ ಸರ್ಟಿಫಿಕೇಟ್ ಇದ್ರ ಇರಬೇಕು, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಬ್ಯಾಂಕ್ ಪಾಸ್ಬುಕ್ ನೀವು ಕೂಡ ಇಲ್ಲಿ ಅಪ್ಲೈ ಮಾಡೋಕ್ಕಂತ ಇರುತ್ತೆ, ಓಕೆ. ಅದಾದಮೇಲೆ ಏನಪ್ಪ ಅಂದರೆ ನಿಮಗೆ ಈ ಅಪ್ಲೈ ಮಾಡೋಕೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ಓಕೆ. ಅದನ್ನು ಕ್ಲಿಕ್ ಮಾಡಿ ಏನಪ್ಪ ಇಲ್ಲಿ ಬಂದು ಇಲ್ಲಿ ಬಂದು ಎಲ್ಲ ನಿಮಗೆ ಇಂಪಾರ್ಟೆಂಟ್ ಲಿಂಕ್ಸ್ ಎಲ್ಲ ಕೊಟ್ಟಿದ್ದೀನಿ, ಓಕೆ. ನಿಮ್ಮದು ಏನು ಮೊದಲನೇದಾಗಿ ಏನಪ್ಪ ಅಂದರೆ ಅಫಿಷಿಯಲ್ ಪಿ ಡಿ ಎಫ್ link ನೀವು ಅಂತ ನಾನು ಎಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನೀವು ಪಿ ಡಿ ಎಫ್ ನೋಡಿ ಡೌನ್ಲೋಡ್ ಮಾಡ್ಕೊಂಡು ಓದ್ಬೋದು. ಆಮೇಲೆ ಅಪ್ಲೈ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಏನು ಅಫಿಷಿಯಲ್ ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ, ಯಾಕಂದ್ರೆ ಆನ್ ಮತ್ತು ವಾಟ್ಸಪ್ ಲಿಂಕು ಮತ್ತು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ. ಯಾಕಪ್ಪ ಅಂದರೆ ನಿಮ್ಗೆ ಏನಾರ ಕೆಲವೊಂದು ವೀಡಿಯೋ ಮಾಡೋಕ್ಕಾಗಂದರೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಿಲ್ಲ. ಏನಪ್ಪ ಅಂದರೆ ನಿಮ್ಮದು ಏನಪ್ಪ ಅಂದರೆ ವಾಟ್ಸಪ್ಪಲ್ಲಿ ಅಪ್ಲೋಡ್ ಮಾ ಅಪ್ಡೇಟ್ ಮಾಡ್ತಾಯಿದ್ದೀನಿ, ಓಕೆ. ಇದಿಷ್ಟು ಏನಪ್ಪ ಅಂದರೆ BESCOMಲ್ಲಿ ಏನಪ್ಪ ಅಂದರೆ ಜಾಬ್ಗೆ ನೀವೇನೇ ಡಿಗ್ರಿ ಮಾಡಿದ್ರೆ ಆರಾಮಾಗಿ ಜಾಬ್ಗೆ ಅಪ್ಲೈ ಮಾಡ್ತಾರೆ, ಓಕೆನಾ. ಇದಿಷ್ಟು ಯಾವುದು ಮೊದಲನೇದಾಗಿ ಏನಪ್ಪ ಅಂದರೆ ನಿಮಗೆ ಲಾಸ್ಟ್ ಡೇಟ್ಗಿಂತ ಮೊದಲು ಅಪ್ಲೈ ಮಾಡೋಕ್ಕೆ, ನೀವು ಲಾಸ್ಟ್ ಡೇಟ್ ಹೋಗಿ ಅಪ್ಲೈ ಮಾಡೋಕೆ ಹೋದರೆ ನಿಮ್ಗೆ ಏನಪ್ಪ ಸರ್ವರ್ ಬಿಸಿ ಇರುತ್ತೆ, ಓಕೆನಾ. ಹಾಗಾಗಿ ಏನಪ್ಪ ಅಂದರೆ ಬೇಗ ನೀವು ಅಪ್ಲೈ ಮಾಡ್ತಾ ಹೋಗಿ, ಓಕೆನಾ. ಇದಿಷ್ಟು BESCOMಲ್ಲಿ ನೋಟಿಫಿಕೇಶನ್ ಯೂಸ್ ಮಾಡಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಓಕೆನಾ. ಧನ್ಯವಾದಗಳು.